ಸ್ನೇಹಿತರೆ, ಈಗ ಮೇಜರ್ ಆಗಿ ನಮಗೆ ತುಂಬ ಬೆಳೆಗಳಲ್ಲಿ ಕಾಡುವಂಥ ದೊಡ್ಡ ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದ್ರೆ ಮೈನು, ಥ್ರಿಪ್ಸು ಮತ್ತು ಮೈಟ್ಸು ಅನ್ನೋದೇನಿದೆ, ಸೊ ಇಂಥದ್ದು ತುಂಬಾ ಕಾಡುತ್ತೆ. ಸೊ ಇಂಥದಕ್ಕೆಲ್ಲ ಒಂದು Syngenta ಕಂಪ್ನಿಯಿಂದ ಬಂದಿರೋವಂಥ ಪ್ರಾಡಕ್ಟು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಆ ಪ್ರಾಡಕ್ಟ್ ಯಾವುದು ಮತ್ತು ಅದು ಯಾವ ರೀತಿ ಕೆಲಸ ಮಾಡುತ್ತೆ, ಏನೇನೆಲ್ಲ ಕಂಟ್ರೋಲ್ ಆಗುತ್ತೆ ಅದರಲ್ಲಿ, ಮತ್ತು ಯಾವ ರೀತಿ ಎಷ್ಟು ml ಬಳಕೆ ಮಾಡಬೇಕು ಅನ್ನೋದನ್ನೆಲ್ಲ ಮತ್ತು ಇವಾಗ ಇನ್ನೊಂದು ಎಪಿಸೋಡಲ್ಲಿ ಸಾರ್ ಜೊತೆ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ಇನ್ನೊಂದು ಪ್ರಾಡಕ್ಟ್ ಬಗ್ಗೆ ಒಂದು ಇದು ಕೊಡಬೇಕು ಈಗ ನೀವು. ಮೈನ್ ಯಾಕಪ್ಪ ಅಂತ ಹೇಳಿದ್ರೆ, ಈಗ ಬೇಸಿಗೆದಲ್ಲಿ ಅಥವಾ ಯಾವುದೇ ಒಂದು ಟೈಮಲ್ಲಾಗಲಿ ಬೇಸಿಗೆದಲ್ಲಿ ತುಂಬಾ ಥ್ರಿಪ್ಸು ಜಾಸ್ತಿ ಹಾವಳಿ ಇರ್ತದೆ, ಮಳೆಗಾಲದಲ್ಲಿ ಒಂದು ಸ್ವಲ್ಪ ಚೂರು ಕಡಿಮೆ ಇರ್ತದೆ. ಬಟ್ ಏನಂದರೆ ಸಮಗ್ರವಾಗಿ ಹತೋಟಿಗೆ ತಗೊಂಬರೋದಕ್ಕೆ ಕಾಂಬಿನೇಷನ್ಗಳು ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ಹೊಡಿತಾ ಇದ್ದೀರಿ. ಇವಾಗ ನಿಮ್ಮದು ಒಂದು ಬ್ರಹ್ಮಾಸ್ತ್ರ ಬಂದೈತಲ್ಲ, ಅದನ್ನ ಎತ್ತಿ ಬಿಡ್ರಿ ಈ ಕಡೆ.
ನಮಸ್ಕಾರ ಎಲ್ಲ ರೈತರಿಗೆ. ನಾನು ಲಾಸ್ಟ್ ಟೈಮ್ ನಿಮಗೆ ಬೂದಿ ರೋಗ ಮತ್ತು ಅಂಗಮಾರಿ ರೋಗ ಯಾವ ರೀತಿ ಹತೋಟಿ ಮಾಡಬೇಕು, ಯಾವ ಕೆಮಿಕಲ್ ಇದೆ ಅನ್ನೋದ್ರ ಬಗ್ಗೆ ಹೇಳ್ಕೊಟ್ಟಿದ್ದೀನಿ. ಈ ಸಲ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ಇತ್ತೀಚೆಗೆ ರೈತರಿಗೆ ಹೆಚ್ಚಾಗಿ ಕಾಡ್ತಾ ಇರ್ತಕ್ಕಂಥ ಪ್ರಾಬ್ಲಮ್ ಅಂದರೆ ಥ್ರಿಪ್ಸು, ಮೈಟ್ಸು. ಇವು ಟೊಮೊಟೊ ಬೆಳೆ ಅಂತಲ್ಲ, ನಿಮಗೆ ಟೊಮೊಟೊ, ಕ್ಯಾಪ್ಸಿಕಮ್, ಚಿಲ್ಲಿ, ಬಜ್ಜಿ ಎಲ್ಲ ಬೆಳೆಯಲ್ಲೂ ಬರ್ತಾ ಇದೆ. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ನಾವು ಡಿಫ್ರೆಂಟ್ ಡಿಫ್ರೆಂಟ್ ಕೆಮಿಕಲ್ ಹೋಗ್ತಾ ಇದ್ದಾರೆ ರೈತರು. ಇಲ್ಲಿ ಏನಾಗುತ್ತೆ, ಭಾಳ ಕಾಂಬಿನೇಷನ್ ಮಾಡಿದಾಗ ಏನಾಗುತ್ತೆ, ಕೆಮಿಕಲ್ ನ್ಯೂಟ್ರಲ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಯಾವ ಕೆಮಿಕಲ್ ಹೆಂಗೆ ಉಪಯೋಗಿಸ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಈಗ ಆಲ್ರೆಡಿ ಇದು ಮ್ಯಾಕ್ಸಿಮಮ್ ಭಾಳ ಜನಕ್ಕೆ ಗೊತ್ತಿದೆ, ಯಾಕಂದರೆ ಲಾಸ್ಟ್ 1.5-2 ಇಯರ್ಸಿಂದ ಇದೆ ಮಾಲಿಕ್ಯೂಲು. ಇದರಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಒಂದು, ಈ ಕೆಮಿಕಲ್ನ ಉಪಯೋಗಿಸ್ತಕ್ಕಂಥ ಪ್ರಮಾಣ ಏನಿದೆ ಅದನ್ನು ಸರಿಯಾದ ಪ್ರಮಾಣದಲ್ಲಿ ಉಪಯೋಗಿಸ್ಬೇಕು. ಇದರ ಹೆಸರು Simodis, ಎಲ್ಲರಿಗೂ ಗೊತ್ತೇ ಇದೆ. ಕೆಲವರು ಫಾರ್ಮರ್ಸ್ 360 ಅಂತೀರಾ.
ಹೌದು ಸರ್, AB de Villiers ಹೆಂಗೆ ಎಲ್ಲ ಕಡೆ ಇದು ಮಾಡ್ತಾರೋ ಅದು ಇದೇ ರೀತಿ ಇದು ಮಾಡುತ್ತೆ ಕೆಲಸ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅಷ್ಟೇ.
ಹೌದು, ಏನಕ್ಕೆ ಅದಕ್ಕೆ 360 ಅಂತ ಇಟ್ಟಿದ್ದಾರೆ ಅಂತಂದ್ರೆ, ಮ್ಯಾಕ್ಸಿಮಮ್ ಎಲ್ಲ ನಿಮಗೆ ಏನು ಇನ್ಸೆಕ್ಟ್ಸ್ ಏನು ಬರ್ತವೆ, ಕೀಟಗಳು ಬರ್ತವೆ, ಅವನ್ನ ಕಂಟ್ರೋಲ್ ಮಾಡುತ್ತದೆ. ಇದರಲ್ಲಿ ನಿಮಗೆ ಮೈಟ್ಸ್ ಹೋಗುತ್ತೆ, ಥ್ರಿಪ್ಸ್ ಹೋಗುತ್ತೆ, ಜಾಸಿಡ್ಸ್ ಹೋಗುತ್ತೆ, ಮತ್ತೆ ನಿಮಗೆ ಲೆಪಿಡೋಪ್ರಮ್ ಪೆಸ್ಟ್ ಅಂದ್ರೆ ರಬ್ಬರ್ ಹುಳ ಅಂತ ಏನು ಕರಿತೀರಲ್ಲ, ಇವು ಕ್ಯಾಬೇಜು ಕಾಲಿಫ್ಲವರ್ ಅಲ್ಲಿ ಬರ್ತಕ್ಕಂಥ ಇವು ಹೋಗುತ್ತೆ. ಮತ್ತೆ ಟೊಮೊಟೊ ಕ್ಯಾಪ್ಸಿಕಮ್ ಅಲ್ಲೂ ಸಮೇತ ರಬ್ಬರ್ ಹುಳ ಬರ್ತಾ ಇರುತ್ತೆ. ಇದನ್ನ ಸ್ಟಾಪ್ ಮಾಡೋಕೆ ಇದು ಲೆಪಿಡೋಪ್ರಮ್ ಪೆಸ್ಟ್ ಅಂತ ಕರೀತಾರೆ.
ಓಕೆ.
ಇವನ್ನ ಕಂಟ್ರೋಲ್ ಮಾಡುತ್ತೆ. ಇದನ್ನ ಉಪಯೋಗಿಸಕ್ಕಂಥ ಪ್ರಮಾಣ ಎಷ್ಟಿರ್ಬೇಕು ಅಂತಂದ್ರೆ, ನಿಮಗೆ ಟೊಮೊಟೊ, ಕ್ಯಾಪ್ಸಿಕಮ್ಮು ಈ ಎಲ್ಲ ಬೆಳೆಗಳಲ್ಲಿ ಟೊಮೊಟೊ, ಕ್ಯಾಪ್ಸಿಕಮ್ಮು, ಬ್ರಿಂಜಾಲು ಅಂದರೆ ಬದನೆ ಗಿಡ, ಮತ್ತು ಬಜ್ಜಿಯಲ್ಲಿ, ಇದರಲ್ಲಿ ನೀವು ಉಪಯೋಗಿಸ್ತಕ್ಕಂಥ ಪ್ರಮಾಣ 1.2 ml 1 ಲೀಟ್ರಿಗೆ, ಅಂದರೆ 240 ml ಬಂದ್ಬಿಟ್ಟು 200 ಲೀಟ್ರ್ ಉಪಯೋಗಿಸ್ಬೇಕು.
ಹಾಂ, ಬದನೆ ಗಿಡ. per litre.
ಅದೇ ನೀವು ಕ್ಯಾಬೇಜು, ಕಾಲಿಫ್ಲವರ್ ಅಂದರೆ ನಿಮಗೆ ಹೂಕೋಸು, ಎಲೆಕೋಸು, ಇಲ್ಲಿ ಏನಪ್ಪ ಅಂತಂದರೆ 6 ml ಅಂದರೆ ನಿಮಗೆ 120 ml ಬಂದು 200 ಲೀಟ್ರಿಗೆ ಆಗುತ್ತೆ.
ಅರ್ಧ. ಓಕೆ.
ಇದನ್ನ ಉಪಯೋಗಿಸೋದ್ರಿಂದ ನಿಮಗೆ ಅಲ್ಲಿ ಹೂಕೋಸು ಮತ್ತು ಎಲೆಕೋಸಲ್ಲಿ DBM ಮತ್ತು ಲೆಪ್ಟೋಪ್ಟರಮ್ ಪೆಸ್ಟ್ ನಿಮಗೆ ಕಂಟ್ರೋಲ್ ಆಗುತ್ತೆ, ಪೂರ್ತಿ ಹತೋಟಿಯಲ್ಲಿ
ಹ್ಞೂ ಪೂರ್ತಿ ಹತೋಟಿಯಲ್ಲಿರುತ್ತೆ. ಸಣ್ಣ ಹುಳ, ಲಬ್ಬರ್ ಹುಳ ಅಂಥವು ಕಂಟ್ರೋಲಲ್ಲಿರ್ತದೆ.
ಕಂಟ್ರೋಲ್ ಆಗುತ್ತೆ.
ಓಕೆ.
ಮತ್ತು ಇನ್ನೊಂದು ರೈತರಿಗೆ ನಾನು ಒಂದು ತಿಳಿಸ್ಕೊಡೋದೇನಪ್ಪ ಅಂತಂದರೆ, ಭಾಳ ಜನ ಎಲ್ಲಿ ತಪ್ಪಾಗ್ತಿದೆ ಅನ್ನೋದನ್ನ ನೀವು ತಿಳ್ಕೊಳ್ಳಿ.
ಹ್ಞೂ
ಯಾವತ್ತೇ ಆಗಲಿ ಒಂದು ಸಕ್ಕಿಂಗ್ ಪೆಸ್ಟ್ ಅಂದರೆ ಥ್ರಿಪ್ಸು, ಮೈಟ್ಸು, ವೈಟ್ ಫ್ಲೈ ಈ ಹುಳ ಇದ್ದಾಗ, ಈ ಕೀಟಗಳಿದ್ದಾಗ ಏನು ಮಾಡಬೇಕು ಅಂತಂದರೆ, ನೀವು ಯಾವತ್ತೇ ಆಗಲಿ ಸ್ಪ್ರೇ ಮಾಡೋಕ್ಕಿಂತ ಒಂದಿನ ಮುಂಚೆ, ಅಂದರೆ ಒಂದು ಇವತ್ತು ನಾಳೆ ಬೆಳಗ್ಗೆ ಸ್ಪ್ರೇ ಮಾಡ್ತೀರ ಅಂದರೆ ಇವತ್ತು ಸಂಜೆ ಗಿಡಕ್ಕೆ ಸಫಿಷಿಯೆಂಟ್ ನೀರು ಕೊಡಬೇಕು.
ಹ್ಞೂ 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 ಓಕೆ.
ಗಿಡ ಎಷ್ಟು ಚೆನ್ನಾಗಿ ನೀರು ಎಳ್ಕೊಂಡಿರುತ್ತಲ್ಲ ಅಷ್ಟು ಚೆನ್ನಾಗಿ ಇನ್ಸೆಕ್ಟಿಸೈಡ್ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ
ಅಂದರೆ ನಾವು ಕೊಟ್ಟಿರ್ತಕ್ಕಂಥ ಕೀಟನಾಶಕ ಕ್ಲೀನಾಗಿ ಕೆಲಸ ಮಾಡುತ್ತೆ.
ಹ್ಞೂ
ಅದಕ್ಕೂ ಅದಕ್ಕೂ ಏನು ಸರ್ ಸಂಬಂಧ ಅಂತ ಕೆಲವರು ಕೇಳ್ತಾರೆ ರೈತರು. ಒಂದು ಹೇಳ್ತೀನಿ, ಈ ಗಿಡ ಕಂಪ್ಲೀಟಾಗಿ ನೀರು ಎಳ್ಕೊಂಡಿತ್ತು, ಎಲೆಯಲ್ಲಿ ಸಂಪೂರ್ಣವಾದ ನೀರಿನ ಅಂಶ ಇತ್ತು ಅಂತಂದ ನೀವು ಕೊಟ್ಟಂಥ ಔಷಧಿ ಒಳಗಡೆ ಎಲೆ ಒಳಗಡೆ ಕರೆಕ್ಟಾಗಿ ಇಳಿಯುತ್ತೆ.
ಹ್ಞೂ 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 ಹ್ಞೂ
ಅವಾಗ ಏನಾಗುತ್ತೆ, ಗಿಡದ ಕಂಪ್ಲೀಟಾಗಿ ವಿಷ ಆಗುತ್ತೆ. ಅವಾಗ ಏನಾಗುತ್ತೆ, ಯಾವುದಾದ್ರೂ ಥ್ರಿಪ್ಸು ಇಲ್ಲ ಮೈಟ್ಸು ಇದ್ದವು ರಸ ಹೀರಿದ ತಕ್ಷಣನೇ ಅವು ಅಲ್ಲೇ ಸಾಯ್ತವೆ.
ಹ್ಞೂ ಹ್ಞೂ ಅಲ್ಲೇ ಸಾಯುತ್ತೆ.
ಅದೇ ಗಿಡದಲ್ಲಿ ಏನೂ ಇಲ್ಲ, ನೀರಿನ ಅಂಶನೇ ಇಲ್ಲ ಗಿಡದಾಗ, ಗಿಡ ಫುಲ್ ಬಾಡತ್ತೆ.
ಹ್ಞೂ
ಅವಾಗ ನಾವು ಔಷಧಿ ಹೊಡೆಯೋದ್ರಿಂದ ಏನಾಗುತ್ತಂದ್ರೆ ನೀವು ಕೊಟ್ಟಂಥ ಔಷಧಿ ಗಿಡ ಎಳ್ಕೊಳೋ ತಾಕತ್ತೇ ಇರಲ್ಲ.
ಹ್ಞೂ ಹ್ಞೂ
ಅವಾಗ ನೀವು ಕೊಟ್ಟಂಥ ಔಷಧಿ ಕಂಪ್ಲೀಟಾಗಿ ಕೆಲಸ ಮಾಡಲ್ಲ. ಈಗ ರೈತರಿಗೆ ನಾನು ತಿಳಿಸ್ಕೊಟ್ಟೆ ಏನಪ್ಪ ಅಂತಂದ್ರೆ, ನಿಮಗೆ ಕೀಟಗಳಂದ್ರೆ ನಿಮಗೆ ಥ್ರಿಪ್ಸು, ಮೈಟ್ಸು, ಜಾಸ್ತಿ ಹೆಂಗೆ ಕಂಟ್ರೋಲ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಟ್ಟಿನಿ. ಬಟ್ ಆಗಲೇ ಲಾಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ಬರೀ ನಿಮಗೆ ರೋಗ ಒಂದೇ ಕಂಟ್ರೋಲ್ ಮಾಡೋದಲ್ಲ, ಅಡಿಷ್ನಲ್ ಬೆನಿಫಿಟ್ಸ್ ಬೇಕು, ಅದು ಅಡಿಷ್ನಲ್ ಅನುಕೂಲಗಳು ಬೇಕು. ಅದೇ ಥರ ಇದರಲ್ಲಿ ಏನು ಅಡಿಷ್ನಲ್ ಅನುಕೂಲಗಳಿದೆ ಅಂತಂದರೆ, ನಿಮಗೆ ಮೇಲ್ಗಡೆ ಬರ್ತಕ್ಕಂಥ ಚಿಗುರಿನ ಪ್ರಮಾಣನ ಜಾಸ್ತಿ ಮಾಡುತ್ತೆ ಒಂದು. ಎರಡನೇದೇನಪ್ಪ ಅಂತಂದರೆ, ನಿಮ್ಮಲ್ಲಿ ಹೂ ಕಟ್ಟ ಪ್ರಮಾಣ ಏನಿರುತ್ತಲ್ಲ ಅದನ್ನ ಹೆಚ್ಚಾಗಿ ಮಾಡುತ್ತೆ. ಅವಾಗ ಏನಾಗುತ್ತೆ ಅಂದರೆ ನಿಮಗೆ ಗಿಡ ಎಲ್ಲ ಹಚ್ಚ ಹಸ್ರಾಗಿ ಕಾಣುತ್ತೆ. ಇದು ಎಲ್ಲ ಬೆಳೆಯಲ್ಲೂ ಕಾಣುತ್ತೆ. ಇದು ಯಾವಾಗ ಕಾಣುತ್ತೆ, ನೀವು ಔಷಧಿ ಮಾಡಿದ್ದು ನೀವು ಸ್ಪ್ರೇ ಮಾಡಿರ್ತೀರಲ್ಲ ಅದು ಆಗಿ 5 ದಿನಕ್ಕೆ ನಿಮಗೆ ಅಬ್ಸರ್ವೇಷನಲ್ಲಿ ಇದು ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹುಳ ಮತ್ತು ಥ್ರಿಪ್ಸು, ಮೈಟ್ಸ್ ಇವೇನಿದಾವಲ್ಲ ಇವು ವಿತಿನ್ 48 ಅವರ್ಸ್ ಒಳಗಡೆ ನಿಮಗೆ ಕಂಟ್ರೋಲ್ ಆಗುತ್ತೆ.
ಓಕೆ ಸರ್, ಇದಿಷ್ಟು ಒಂದು Simodis ಬಗ್ಗೆ ಸಂಪೂರ್ಣ ಮಾಹಿತಿ ಚೇತನ್ ಸರ್ ಅವ್ರು ಕೊಟ್ಟಿದ್ದಾರೆ. ಸರ್, ತುಂಬಾ ಧನ್ಯವಾದಗಳು. ಸೊ ಯಾಕಂತ ಹೇಳಿದ್ರೆ ರೈತರಿಗೆ ಏನಪ್ಪ ಕೆಲಸ ಮಾಡೋದು ಅನ್ನೋದು ಗೊತ್ತಿರೋದಿಲ್ಲ.
ಧನ್ಯವಾದಗಳು.
ಬಟ್ ಪರ್ಟಿಕ್ಯುಲರ್ ಆಗಿ ತಿಳ್ಕೊಂಡಾಗ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ, ಸೊ ಇದು ಥ್ರಿಪ್ಸ್ ಅಂತ ಹೇಳಿದ್ರೆ ಓ ಇದು ಮಾಡುತ್ತೆ ಅಂತ ಹೇಳ್ಬಿಟ್ಟು ಅವರೇ ಕೇಳಿ ತಗೊಳ್ಳೋರು ಆಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಇಂಥ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ನಿಮ್ಮ ಸಹಕಾರ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಮತ್ತೆ ರೈತರ ಬಾಂಧವರು ಕೊನೆಯದಾಗಿ ಏನಪ್ಪಾ ಅಂತಂದ್ರೆ, ಯಾವುದೇ ಒಂದು ಇನ್ಸೆಕ್ಟಿಸೈಡ್ ಅಂದ್ರೆ ಕೀಟನಾಶಕ ಉಪಯೋಗಿಸ್ಬೇಕಾದ್ರೆ ಮೈಕ್ರೋನ್ಯೂಟ್ರಿಯೆಂಟ್ಗಳನ್ನ ಮಿಕ್ಸ್ ಮಾಡಕ್ ಹೋಗ್ಬೇಡ್ರಿ.
ಹ್ಞೂ ಹ್ಞೂ ಓಕೆ.
ಇದರಿಂದ ಏನಾಗುತ್ತೆ ಅಂದ್ರೆ ಕೆಮಿಕಲ್ ನ್ಯೂಟ್ರಲ್ ಆಗೋ ಚಾನ್ಸಸ್ ಇರುತ್ತೆ. ಯಾವತ್ತು ಇನ್ಸೆಕ್ಟಿಸೈಡ್ಸ್ ಯೂಸ್ ಮಾಡ್ಬೇಕಾದ್ರೆ ಯಾವ್ದಾದ್ರು ಒಂದು ಫಂಗಿಸೈಡ್ ಹಾಕೊಳ್ರಿ ಅಷ್ಟೇ ಹೊರತು ಯಾವುದೇ ಕಾರಣಕ್ಕೂ ಮೈಕ್ರೋನ್ಯೂಟ್ರಿಯೆಂಟ್ಗಳನ್ನ ಉಪಯೋಗಿಸಕ್ ಹೋಗ್ಬೇಡಿ.
ಹ್ಞೂ ಹ್ಞೂ ಓಕೆ ಸರ್, ತುಂಬ ಧನ್ಯವಾದಗಳು ಸರ್.
Thank you.
Okay.